Prajwal revannaಗೆ rape ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಆಗಿದೆ. ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ ನ್ಯಾಯಾಧೀಶರು. ಆ ಶ್ಲೋಕ ಹೇಗಿದೆ ಅಂತ ಹೇಳಿದ್ರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಯತ್ರೈತಾಸ್ತುನ ಪೂಜ್ಯಂತೆ ಸರ್ವಾಸ್ತ್ರತ್ರ ಫಲಾಕ್ರಿಯಾ. ಅಂದರೆ ಈ ಮಾತಿನ ಈ ಒಂದು ಶ್ಲೋಕದ ಅರ್ಥ ಅಂತ ಹೇಳಿದ್ರೆ, ಮಹಿಳೆಯನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ದೈವತ್ವ ನೆಲೆಸುತ್ತೆ. ಇದು ಭಾರತೀಯ ಸಮಾಜದ ಸಾಮಾಜಿಕ ರಚನೆಯ ಮೂಲ. ನೋಡಿ, ಎಂಥ ಅದ್ಭುತವಾದಂತಹ ಸಾಲುಗಳನ್ನು ನ್ಯಾಯಾಧೀಶರು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ತೀರ್ಪಿನಲ್ಲಿ ಹೇಳ್ತಾ ಇರೋದು ಅಂದರೆ, ಭಾರತ ಹೆಣ್ಣನ್ನು, ಸ್ತ್ರೀಯನ್ನು ಪೂಜಿಸುವಂಥ ಒಂದು ದೇಶ, ಅವ್ರಿಗೆ ಗೌರವ ಕೊಡುತ್ತೆ, ಅಂದರೆ ಅಲ್ಲಿ ದೈವತ್ವ ನೆಲೆಸುತ್ತೆ ಅಂತ. ಹಾಗಾಗಿ ಇದು ಸಾಮಾಜಿಕವಾದಂಥ ರಚನೆ ಮೂಲ ಆಗಿದೆ. 2024ರಲ್ಲಿ ಮಹಿಳೆಯರ ಅಶ್ಲೀಲ ಫೋಟೋಗಳು ವೈರಲ್ ಆಗಿದ್ವು. ಪೆನ್ಡ್ರೈವ್ ಮೂಲಕ ಅಶ್ಲೀಲ ವಿಡಿಯೋಗಳನ್ನು ಹಂಚುವ ಮೂಲಕ ಸಮಾಜದಲ್ಲಿ ಭಯ ಸೃಷ್ಟಿಸಿ ವಿನಾಶ ಉಂಟು ಮಾಡುವಂತಿತ್ತು. ಇದರಿಂದ ಸರ್ಕಾರ ವಿಶೇಷ ತನಿಖಾ ತಂಡ ರಚಿಸೋಕೆ ಕಾರಣ ಆಯಿತು. SIT ರಚನೆ ನಂತರ ಹಲವಾರು ದೂರುಗಳು ದಾಖಲಾಗಿದ್ದಾವೆ. ಅಂತಹ ಒಂದು ಸಂತ್ರಸ್ತೆ ದೂರು ಪ್ರಸ್ತುತ ವಿಚಾರಣೆಯಲ್ಲಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪಿನಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಒಟ್ಟು 480 ಪುಟಗಳ ಸುದೀರ್ಘ ತೀರ್ಪನ್ನು ಪ್ರಕಟ ಮಾಡಲಾಗಿದೆ. ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕವನ್ನು ಉಲ್ಲೇಖ ಮಾಡಿದ್ದಾರೆ. ಧರ್ಮವನ್ನು ಕಾಪಾಡಿದವರಿಗೆ ಧರ್ಮ ಕಾಪಾಡುತ್ತೆ, ಜಡ್ಜ್ ಅವರು ಉಲ್ಲೇಖ ಮಾಡಿರೋದು. ಧರ್ಮ ಅಂದರೆ ಕಾನೂನು, ರಾಜರಿಗೆ ರಾಜ, ಧರ್ಮ ಅಂದರೆ ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಅಂಥ ರಾಜಕಾರಣ ಆಗಲಿ, ಪ್ರಭಾವ ಇರಲಿ, ಹಣ ಇರಲಿ, ತೋಳುಬಲ ಇರಲಿ, ಜನಬಲ ಇರಲಿ, ಈ ಧರ್ಮದ ಮುಂದೆ ಯಾರು ದೊಡ್ಡವರಲ್ಲ, ಅಂದರೆ ಕಾನೂನು ಮುಂದೆ. ತೀರ್ಪಿನ 457ನೇ ಪುಟದಲ್ಲಿ ಧರ್ಮದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಧರ್ಮವನ್ನು ರಕ್ಷಿಸಿದವರಿಗೆ ಧರ್ಮ ರಕ್ಷಿಸುತ್ತೆ, ಧರ್ಮವನ್ನು ನಾಶ ಮಾಡುವವರು ಅವರೇ ನಾಶವಾಗಿಬಿಡುತ್ತಾರೆ. ತೀರ್ಪಿನ 462ನೇ ಪುಟದಲ್ಲಿ ಈ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ಇದು ಒಂದು ಐತಿಹಾಸಿಕವಾದಂಥ ತೀರ್ಪು. ಉಳಿದಂಥವ್ರಿಗೆ, ಈ ಮದವೇರಿದಂಥ ಕೆಲವು ಜನ ಇರ್ತಾರೆ, ಅಧಿಕಾರ ದರ್ಪ, ಹಣ ದರ್ಪ, ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಾವು ಮಾಡಿದ್ದೇ, ಯಾರೆಲ್ಲ ದೌರ್ಜನ್ಯ ಮಾಡ್ತಾರಲ್ವಾ, ಅದರಲ್ಲೂ ಈ ಅತ್ಯಾಚಾರ ಅಂತಹ ಕೆಲವೊಂದಿಷ್ಟು ಕೇಸ್ಗಳಿರ್ತಾವಲ್ಲ, ಎಷ್ಟೋ ಪ್ರಕರಣಗಳು ಮುಚ್ಚಿ ಹೋಗಿದ್ದನ್ನು ನೋಡಿದ್ದೇವೆ ನಾವು. ಆದರೆ ಈ ಪ್ರಕರಣ ಹಾಗೆ ಆಗಲಿಲ್ಲ. ನ್ಯಾಯದೇವತೆ ಮೇಲೆ, ಕಾನೂನು ಮೇಲೆ ಜನಸಾಮಾನ್ಯರಿಗೆ ಮತ್ತಷ್ಟು ನಂಬಿಕೆ ಬರುವಂಥದ್ದಾಗಿದೆ ಈಗ.
ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಯಿತು. SIT ತನಿಖೆ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದೆ ಕೋರ್ಟು. ಮಹಿಳೆ ಘನತೆಗೆ ಧಕ್ಕೆ ತರುವಂತಹ ವಿಡಿಯೋ ವೈರಲ್ ಆಗಿರುತ್ತೆ. ಒರಿಜಿನಲ್ ವಿಡಿಯೋ ಮತ್ತು ಫೋಟೋ ಕೂಡ ಪತ್ತೆ ಇರಲಿಲ್ಲ. ಬಳಿಕ ಈ ವಿಡಿಯೋ ಬಗ್ಗೆ SIT ತನಿಖೆ ಆರಂಭ ಆಗುತ್ತೆ. ಡಿಜಿಟಲ್ ಎವಿಡೆನ್ಸ್, ಫಾರೆನ್ಸಿಕ್ ಎಕ್ಸ್ಪರ್ಟ್ಗಳ ಮೂಲಕ SIT ತಂಡ ಟೆಕ್ನಿಕಲ್ ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. ಆಧುನಿಕ ತಂತ್ರಜ್ಞಾನ ಮತ್ತು ವೈಜ್ಞಾನಿಕತೆ ಬಳಸಿ ತನಿಖೆ ನಡೆದಿದೆ. ಇದೇ ತಂತ್ರಜ್ಞಾನದ ಮೂಲಕ ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ. SIT ತನಿಖೆಯ ರೀತಿಯನ್ನು ನಾನು ಸ್ವಾಗತಿಸ್ತೇನೆ. ಕೋರ್ಟ್ಗೆ ಮನವರಿಕೆ ಆಗುವಂಥ ರೀತಿಯಲ್ಲಿ ವಾದ ಮಾಡಿದ್ದಾರೆ. SPP Ashok Nayak ಹಾಗೆ BN Jagadish ಅವರ ವಾದಕ್ಕೆ ಈಗ ಸ್ವತಃ ಕೋರ್ಟ್ ಪ್ರಶಂಸೆಯನ್ನು ವ್ಯಕ್ತಪಡಿಸಿದೆ. ನೋಡಿ, ಸಮರ್ಥವಾಗಿ ಇಬ್ಬರು ವಕೀಲರು ವಾದ ಮಾಡದೇ ಇದ್ದಿದ್ರೆ ಖಂಡಿತ ಈ ಪ್ರಕರಣ ತಾರ್ಕಿಕ ಅಂತ್ಯ ಹಳ್ಳ ಹಿಡಿತಿತ್ತಂತ ಅನ್ಸುತ್ತೆ. ಬಹುಶಃ ಆ ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ದಾವಲ್ಲ, ಅದು ಬಹಳ ಸ್ಟ್ರಾಂಗ್ ಆಗಿದ್ದಾವೆ. ಎಲ್ಲ ಕಡೆಗಳಲ್ಲೂ ತಡಕಾಡಿ SIT ಅವರು ಆ ಸಂತ್ರಸ್ತ ಮಹಿಳೆ ಆಕೆ ಗಟ್ಟಿಯಾಗಿ ನಿಂತಿದ್ದೇ ನಿಜಕ್ಕೂ ಗ್ರೇಟ್ ಅಂತ ಹೇಳ್ಬೋದು. ಯಾವ ಹೆಣ್ಮಕ್ಳು ಮುಂದೆ ಬರೋದಿಲ್ಲ, ಮಾನ ಮರ್ಯಾದೆ ಹೋಗುತ್ತೆ, ನಮ್ಮದು ಹಂಗೆ ಹಾಳಾಗುತ್ತೆ ಹಿಂಗೆ ಹಾಳಾಗುತ್ತೆ ಅಂತ ಎಷ್ಟೋ ಜನ ಹೆದರ್ಕೊಂಡು ಈಗಲೂ ಇದ್ದಾರೆ. ಆದರೆ ಆ ಮಹಿಳೆ ದಿಟ್ಟ ನಡೆಯಿಂದಾಗಿ ಈ ರೀತಿ ಶಿಕ್ಷೆ ಆಗಲಿಕ್ಕೆ ಕಾರಣ ಆಯಿತು.